Hello guys, welcome to our channel. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಚಾನಲ್ನ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಬೆಲ್ ಐಕಾನ್ ಬಟನ್ನ ಪ್ರೆಸ್ ಮಾಡಿ. ಸೊ ನಾವು ಯಾವುದೇ ವಿಡಿಯೋ ಹಾಕಿದ್ರೂ ಸಹ ನಿಮಗೆ ನಮ್ಮ ವಿಡಿಯೋ ಸಿಗ್ತಾ ಹೋಗುತ್ತೆ. ಹಾಗಾದರೆ ಬನ್ನಿ, ನಾನಿವತ್ತು ಮಾಡಿ ತೋರಿಸ್ತಾ ಇರೋಂಥ ಸಾಂಬಾರು ಬಂದು ಮೊಟ್ಟೆ ಕೋಳಿ ಸಾಂಬಾರು. ಇದೇ ಮಸಾಲೆನ ನೀವು ಬಾಯ್ಲರ್ ಕೋಳಿಗೂ ಯೂಸ್ ಮಾಡ್ಕೊಬೋದು, ಒರಿಜಿನಲ್ ನಾಟಿ ಕೋಳಿಗೂ ಸಹ ಯೂಸ್ ಮಾಡ್ಕೊಬೋದು. ನಾನು ತೊಗೊಂಡಿದ್ದೀನಿ ನಾಲ್ಕು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ ದಪ್ಪ ದಪ್ಪಕ್ಕೆ, ಮತ್ತು ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಒಂದು ಮೆಣಸಿನ್ಕಾಯಿ, ಚಕ್ಕೆ ಒಂದು ಮೂರಿಂದ ನಾಲ್ಕು, ಲವ ಲವಂಗನೂ ಅಷ್ಟೇ ನಾಲ್ಕು, ಅದಾದಮೇಲೆ ಬೆಳ್ಳುಳ್ಳಿ ಸಿಪ್ಪೆ ಸಮೇತ ಬಿಡಿಸ್ಕೊಂಡಿದ್ದೀನಿ. ಅದಾದ ನಂತರ ನೀವು ಒಂದು ಬಾಣಲಿ ತೊಗೊಂಡು ಇಲ್ಲ ಯಾವ್ದಾದ್ರು ಪಾತ್ರೆ ತೊಗೊಂಡು ಎರಡೇ ಸ್ಪೂನು ಎಣ್ಣೆ ಹಾಕ್ಕೊಬೇಕು. ಎಣ್ಣೆ ಹಾಕಿದ್ಮೇಲೆ ಅದಕ್ಕೆ ಚಕ್ಕೆ, ಲವಂಗ ಹಾಗೆಯೇ ಬೆಳ್ಳುಳ್ಳಿನ ಹಾಕಿಬಿಟ್ಟು ಸಿಡಿಸ್ಕೊಬೇಕು. ಸ್ವಲ್ಪ ಅದು ಸಿಡಿತಾ ಇರ್ಬೇಕಾದ್ರೆ ಏನು ಮಾಡಬೇಕು ಅಂತಂದರೆ, ನಾವು ಒಂದು ಮೆಣಸಿನ್ಕಾಯಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಸಹ ಹಾಕಿ, ಈಗ ಈರುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಶಾಲೋ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಮೇಲೆ ಕೆಳಗೆ ಇದು ಮಾಡಿಕೊಂಡು, ಎಣ್ಣೆ ಕಡಿಮೆ ಇರೋದ್ರಿಂದ ಕೈ ಆಡಬೇಕಾಗತ್ತೆ. ಇವಾಗ ಈರುಳ್ಳಿ ಒಂದು ಸ್ವಲ್ಪ ಕಂದು ಬಣ್ಣಕ್ಕೆ ಬಂದಿದೆ. ಇವಾಗ ಕೊತ್ತಂಬರಿ ಸೊಪ್ಪು ಏನು ಇಟ್ಕೊಂಡಿದ್ವಿ ಅದನ್ನು ಹಾಕಿ ಸ್ವಲ್ಪ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಖಾರದ ಪುಡಿ ನೀವು ಎಷ್ಟು ತೊಗೊಂಡು ನಿಮ್ಮ ಮನೇಲಿ ಯಾವ ರೀತಿ ಖಾರ ತಿಂತೀರ ಅದ್ರ ಮೇಲೆ ಹಾಕ್ಕೊಳ್ಳಿ. ನಾನೊಂದು ಸ್ವಲ್ಪ ಜೊತೆಗೆ ಅರ್ಶಿನದ ಪುಡಿನೂ ಸಹ ಇಲ್ಲೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನೊಂದೇನೆಂದರೆ, ನೀವು ಅದನ್ನು ಸ್ವಿಚ್ಚನ್ನು ಆಫ್ ಮಾಡಿ, ಸ್ಟವ್ ಸ್ವಿಚ್ಚನ್ನ ಆಫ್ ಮಾಡಿಬಿಟ್ಟು ಆದಮೇಲೆ ಖಾರದ ಪುಡಿ ಹಾಕಬೇಕಾಗತ್ತೆ. ಬಿಸಿ ಇದ್ದಾಗಲೇ ಖಾರದ ಪುಡಿ ಹಾಕಬೇಡಿ, I mean on ಇದ್ದಾಗ ಆಫ್ ಮಾಡಾಕಿ. ಈರುಳ್ಳಿ ಕಾವ್ಗೆನೆ ನಿಮಗೆ ಚೆನ್ನಾಗಿ ಅದು ಮಿಕ್ಸ್ ಆಗುತ್ತೆ. ಅದಾದಮೇಲೆ ನಾನು ಚಿಕನ್ ಚೆನ್ನಾಗಿ ವಾಶ್ ಮಾಡಿದ್ದೀನಿ. ಮತ್ತು ಈ ಚಿಕನ್ ಏನಂದರೆ, ಇನ್ನೊಂದು ಮೊಟ್ಟೆ ಕೋಳಿಲಿ ಸ್ವಲ್ಪ ಮೂಳೆಗಳು ಜಾಸ್ತಿ ಇರುತ್ತೆ, ಅದರಿಂದ ಸ್ವಲ್ಪ ದಪ್ಪ ಪೀಸ್ ಉಡ್ಸ್ಕೊಂಡಷ್ಟು ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಪೀಸ್ ತಗೋ ತಿನ್ನಬೇಕಾದ್ರಾಗಲಿ ನೋಡಬೇಕಾದ್ರಾಗಲಿ ಗೊತ್ತಾಗುತ್ತೆ, ಇಲ್ಲಾಂದರೆ ಯಾವಾಗಲೂ ಒಂದ್ಸಲ ಯೂಸ್ ಮಾಡಿದ್ರೆ ಗೊತ್ತಾಗಲ್ಲ.
ಈಗ ಕುಕ್ಕರ್ಗೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪನೇ ಹಾಕ್ಕೊಬೋದು, ಯಾಕಂದರೆ ಈ ಮೊಟ್ಟೆ ಕೋಳಿಯಲ್ಲಿ ಏನಿರುತ್ತೆ ಅಂದರೆ ಫ್ಯಾಟ್ ಇರುತ್ತಲ್ಲ, ಯಾಕಂದರೆ ನಾವು ಅದು ತೆಗ್ಸಲ್ಲ, ಅದು ಇದ್ರೇ ರುಚಿ ಬರೋದು ಮೇಲ್ಗಡೆ ಸ್ಕಿನ್ನು. ಅದರಲ್ಲೇ ಒಂದು ಸ್ವಲ್ಪ ಎಣ್ಣೆ ಅಂಶ ಇರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊತೀವಿ. ಮತ್ತು ಒಂದು ಸ್ವಲ್ಪ ಹರಳೆಣ್ಣೆ ಆ್ಯಡ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಈ ಕೋಳಿ ಬಂದು ಬಾಡಿಗೆ ತುಂಬಾ ಹೀಟ್, ಇದು ಹೆಲ್ತಿಗೆ ಎಷ್ಟು ಒಳ್ಳೆಯದು ಅಷ್ಟೇ ಸ್ವಲ್ಪ ಹೀಟ್ ಸಹ ಇದೆ. ಅದಾದಮೇಲೆ ಮಾ ಎಣ್ಣೆ ಕಾದ್ಮೇಲೆ ಮಾಂಸನ ಹಾಕ್ಕೊಳ್ಳಿ. ನೀವು ಏನು ಕೋ ಚಿಕನ್ ಇರುತ್ತೆ ಅದನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಅದೆಲ್ಲ ಇದಾಗಬೇಕು. ಮತ್ತು ಹರಳುಪ್ಪು ಸ್ವಲ್ಪ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಉಪ್ಪಲ್ಲೇ ಚೆನ್ನಾಗಿ ಸುಣಿಸ್ಬೇಕು. ಮೇಯ್ನ್ ಬಂದು ಇದೇ ಇಂಪಾರ್ಟೆಂಟು ತುಂಬ. ಯಾವುದೇ ನಾನ್ ವೆಜ್ ಮಾಡಿ ನೀವು ಚೆನ್ನಾಗಿ ನೀರನ್ನ ಸುಣಿಸ್ಬೇಕು, ಮಾಂಸನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಸರಿಯಾಗಿ ಮಾಂಸ ನೀರನ್ನ ಸುಣ್ಸಲ್ಲ, ಮತ್ತೇನಾಗುತ್ತೆ ಅದು ಒಂಥರ ಬ್ಯಾಡ್ ಸ್ಮೆಲ್ ಬರುತ್ತೆ, ಅದು ಚೆನ್ನಾಗಿ ಮಾಂಸನ ಸುಣಿಸ್ಲಿಲ್ಲ ಅಂತಂದರೆ. ಸೊ ಸುಣ್ಸೆಲ್ಲ ಆದಮೇಲೆ ಅಲ್ಲಿ ಏನು ನಾನು ಮಸಾಲೆ ಹೇಳಿ ಹುರ್ಕೊಂಡು ಬಾಣಲಿ ಇಟ್ಕೊಂಡಿದ್ವಿ, ಅದನ್ನು ಮಿಕ್ಸಿಗೆ ಹಾಕಿ ಆಡಿಸ್ಕೊಂಡಿದ್ದಂಥ ಮಸಾಲೆನ ಹಾಕಿ ಅದನ್ನು ಮಿಶ್ರಣ ಮಾಡ್ಕೊಬೇಕು. ಸೊ ನಿಮಗೆ ಇಷ್ಟೇ ಗ್ರೇವಿ ಸಾಕು ಅನ್ನೋರು ಸಹ ಈ ಥರ ಮಾಡ್ಬೋದು. ಇಲ್ಲ ನಮ್ಮ ಮನೇಲಿ ತುಂಬ ಜನ ಇದ್ದೀನಿ ಇದ್ದೀವಿ ಅಂದಾಗ ನಾವೇನು ಮಾಡಬೇಕಾಗತ್ತೆ, ಕಾಯಿ ಹಾಲನ್ನ ರೆಡಿ ಮಾಡ್ಕೊಬೇಕು. ಆ ಕಾಯಿ ಹಾಲಿಗೆ ಏನೇನು ತೊಗೋತೀನಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ಮತ್ತು ಮೊಟ್ಟೆ ಏನಿರುತ್ತೆ ಇವಾಗ ಕೊನೇಲಿ ಹಾಕ್ಕೊಬೇಕು. ಮುಂಚೆನೇ ಮೊಟ್ಟೆ ಕೋಳಿದು ಮೊಟ್ಟೆ ಹಾಕೊಂಬಿಟ್ರೆ ನೀವು ಲಿವರೆಲ್ಲ ಅದೇನಾಗುತ್ತೆ ಒಡೆದೋಗ್ಬಿಡುತ್ತೆ. ಸೊ ಈ ರೀತಿ ಮಸಾಲೆ ಎಲ್ಲ ಬೆಂದ ಮೇಲೆ ಹಾಕ್ಕೊಬೇಕು. ಇನ್ನೇನು ನಾವು ಸ್ವಲ್ಪ ಹೊತ್ತು ಕುಕ್ಕರ್ ಮುಚ್ಚಿ ವಿಷಲ್ ತೊಗೊಳ್ತೀವಿ ಅನ್ಬೇಕಾದ್ರೆ ಹಾಕ್ಕೊಂಡು ಅದನ್ನ ಹಂಗೆ ಮೇಲೆ ಹಾಕ್ಬಿಟ್ಟು ಸ್ವಲ್ಪ ಅದೇ ರೀತಿ ಈ ರೀತಿ ಮಸಾಲೆನ ನೀವು ಮೇಲೆ ಮುಚ್ತಾ ಬರಬೇಕು. ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಕುಕ್ಕರ್ಗೆ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ಫೋರ್ ಟು ಫೈವ್ ವಿಷಲ್ಸ್ ಅಂತೂ ಬೇಕೇ ಬೇಕು. ಯಾಕಂದರೆ ಈ ಚಿಕನ್ ಸ್ವಲ್ಪ ಬಂದು ಹಾರ್ಡಿರುತ್ತೆ, ಅದಕ್ಕೋಸ್ಕರ ನಾಟಿ ಕೋಳಿ ಥರನೇ ಇದು ಸಹ ಹಾರ್ಡಿರುತ್ತೆ. ಇವಾಗ ನಾವು ಕಾಯಿ ರುಬ್ಬಿಟ್ಕೊಂಡು ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಗಸಗಸೆ ಹಾಕ್ಕೊಳ್ಳಿ, ಒಂದೆರಡು ಏಲಕ್ಕಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಆ ಗ್ರೈಂಡಿಂಗ್ ಮಾಡ್ಕೊಂಡಿರೋದನ್ನ ನಾವು ಕಾಯಲ್ಲಿ ತೊಗೊಳ್ತೀವಿ. ಡೈರೆಕ್ಟ್ ಕಾಯಿ ಹಾಕೋರು ಹಾಕ್ತಾರೆ. ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ನಮಗೆ ಈ ರೀತಿ ತಾಳು ಸಾರು ಸ್ವಲ್ಪ ನೀರು ಥರ ಇರಬೇಕು, ತೆಳುವಾಗಿರಬೇಕು ಅನ್ನೋರು ಈ ರೀತಿ ಮಾಡ್ಕೊಬೇಕಾಗತ್ತೆ. ಹಾಲನ್ನ ಶೋಧಿಸ್ಕೊಂಡು ಕಾಯಿ ಹಾಲನ್ನ ಈ ರೀತಿ ಮಿಕ್ಸ್ ಮಾಡಿಕೊಂಡು ನಾವು ಹಾಕ್ಕೊಬೋದು. ಹಾಕ್ಕೊಂಡಾಗ ಏನಾಗುತ್ತೆ, ಸಾರು ತುಂಬಾ ರುಚಿ ಇರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಸೊ ಕಾಯಿ ಕಾಯಿ ಸಿಗ್ತಾ ಇರಲ್ಲ, ಒಂಥರ ಚೆನ್ನಾಗಿರುತ್ತೆ ಸಾಂಬಾರದು. ನೀವು ಒಂದ್ಸರಿ ಮಾಡ್ಕೊಂಡು ಟ್ರೈ ಮಾಡಿ ನೋಡಿ. ಈ ಥರ ನಾಟಿ ಕೋಳಿ ಸಾರು ಥರನೇ ಇದನ್ನು ಸಹ ನಾವು ತೆಳ್ಳಗಿರಬೇಕು.
ರಾಗಿ ಮುದ್ದೆ ಜೊತೆ ಮೊಟ್ಟೆ ಕೋಳಿ ಸಾಂಬಾರು ತಿನ್ನೋಕ್ಕೆ ರೆಡಿಯಾಗಿದೆ ಗೈಸ್. ಸೊ ನೀವು ನಿಮ್ಮ ಮನೇಲಿ ಮಾಡ್ಕೊಳ್ಳಿ. ಹೇಗಿತ್ತು ಮಾಡಿದ ರೀತಿ ಮತ್ತು ಸಿಂಪಲ್ ಮಸಾಲೆ ಹಾಕಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. Thank you.